ಅಡಿಕೆ ಹಾಯಿಸಿದ್ದು ಇವತ್ತಿನ ಕೆಲಸ ಎಲ್ಲ ಮುಗೀತು. ಈಗ ಜಸ್ಟು ತೋಟದ ಹತ್ರ ಬಂದೆ, ಮಧ್ಯಾಹ್ನ ಆಗಿದೆ. ಆ ಕಡೆ ಎಲ್ಲ ಗಾರೆ ಕೆಲಸ ನಡೀತಾ ಇದೆ ನನ್ನ ಬ್ಯಾಕ್ಗ್ರೌಂಡಲ್ಲಿ, ನಾನು ತೋರಿಸ್ತೀನಿ ಆಮೇಲೆ. ಇಲ್ಲೇನೋ ನಲ್ಲಿನ ಏನೋ ಡ್ರಿಪ್ ಇರಿಗೇಷನ್ದು ಏನೋ ಪೈಪು ರೆಡಿ ಮಾಡ್ತಿದ್ದಾರೆ, ಅದೊಂದು ಸ್ವಲ್ಪ ತೋರಿಸ್ತೀನಿ ನಿಮಗೆ. ಇಲ್ಲೂ ಒಂದು ನುಗ್ಗೆ ಮರ ಇದೆ ನೋಡಿ. ದನ ಕರುಗಳಿಗೆಲ್ಲ ಮೇವು ಬೇಕಾಗುತ್ತಲ್ಲ, ಅದಕ್ಕೆ ಈ ರೀತಿ ರಾಗಿ ಹುಲ್ಲನ್ನು ಒಟ್ಟಿ ಇಟ್ಕೊಂಡಿದ್ದಾರೆ. ಏನಿದು ಡ್ರಿಪ್ ಇರಿಗೇಷನ್ಗ?
ಹ್ಮ್ ಪೈಪ್ ಹೊಡೆದೋಗಿದೆ, ಜಾಯಿಂಟ್ ಮಾಡಿಸ್ಬೇಕು ಬಗ್ಗೆದು. ಅದ್ರ ಬಗ್ಗೆ ನಿಮಗೆ ಎಲ್ಲ ಸುನಿಲ್ ಕುಮಾರ್ ಅಲಿಯಾಸ್ ಬಚ್ಚ ಅಂತ ಅವನು ಪೂರ್ಣ
ಹ್ಞೂ,
ಹಾಂ ಹ್ಞೂ ದೇರ್ ದೇರ್ ಉಂಡು ಮನ್ ಮತ್ತೆ ಸಾಕು.
ಮಾಹಿತಿ ಕೊಡ್ತಾನೆ.
ಮೇಲೆ ಮೇಲೆ ಏಯ್
ಅಪ್ಪ ಆರೆ ಒಳಗೆ ಬಿಡ್ಬಿಡ ಕಣ.
ಮುಂದಕ್ಕೆ ಹೋಗಿ ಎಳು ಮಾಡ್ಬಿಟ್ಟೆ ಆಮೇಲೆ.
ಇನ್ನೂ ಒಡಾಕ್ಬಿಡ್ಬೇಡ. ಇವತ್ತು ಆಡ್ ಬಿಡೋದೆಲ್ಲ ಡ್ಯೂಟಿ ದರ್ಶನ್ದು ಫ್ರೆಂಡ್ಸ್. ತ್ರೀ ಡೇಸಿಂದ ನಾನು ಕಾದು ಸಾಕಾಗೋಗಿದ್ದೀನಿ. ಇವತ್ತು ನಮ್ಮ ಕೆಲಸವನ್ನು ದರ್ಶನ್ ಅವರು ವಹಿಸ್ಕೊಂಡಿದ್ದಾರೆ.
ವಾ ತಗೊಳಪ್ಪ ಈಗ.
ಏನಂತೀರಾ?
ನಾವಿಲ್ಲಿ ಡ್ರಿಪ್ ಪೈಪ್ ಜಾಯಿಂಟ್ ಮಾಡಬೇಕು. ಆದ ಕಾರಣದಿಂದ ಇವತ್ತುವೆ ಪ್ರಮೋಷನ್ ತಗೊಂಡು
ನೋ. ಇವೇ ನಮ್ಮನೆಯ ಹಸುಗಳು. ಆ ಕಡೆ ಒಂದೆರಡಿದೆ. ಜೋಳದ ಸಿಪ್ಪೆಯ ಒಣಮೇವೇನಿರುತ್ತೆ ಅದನ್ನು ಮೇಯ್ತಿದ್ದಾವೆ. ಬಿಸಿಲಲ್ವಾ, ಹಾಗಾಗಿ ಈ ರೀತಿ ಮರದ ನೆರಳಿಗೆ ಕಟ್ಟಾಕಿರ್ತೀವಿ. ಈ ರೀತಿ ಒಂದು ದನ ಕರುಗಳಿಗೆ ಅಂದ್ಬಿಟ್ಟು ಒಂದು ಕೊಟ್ಟಿಗೆ ಮನೆ ಕಟ್ಟಿಸ್ತಾ ಇದ್ದೀವಿ. ಕೆಲಸ ನಡೀತಾ ಇದೆ. ಈ ರೀತಿ ಎಮ್ ಸ್ಯಾಂಡ್ ಸಿಮೆಂಟ್ ಇಟ್ಟಿಗೆಯಿಂದನೇ ಕಟ್ಟಿಸ್ತಾ ಇರೋದು. ಹುಬ್ಳಿಯಿಂದ ಬಂದಿದ್ದಾರೆ ಕೆಲಸದವರು. ನೀರು ಹೋಗ್ತಾ ಇದೆ ನೋಡಿ, ಸೌಂಡ್ ಕೇಳಿಸ್ತಾ ಇರ್ಬೇಕು ನಿಮಗೆ. ನೋಡಿ ಅಲ್ಲಿ ಹೋಗ್ತಾ ಇದೆ.
ಮಾಡ್ಯಾಡ ಹಂಗ. ನೀವು ನಮ್ದು ಚಾಲು ಮಾಡೋಕೆ.
ನಿಮ್ಮ ಹಿಂಸೆ ಆಗ್ತದಲ್ಲ.
ಎಷ್ಟು ಕೆಲಸ ಆಗಿದೆ ಇವತ್ತು. ಈಗ ಆಲ್ಮೋಸ್ಟ್ ಸಂಜೆ ಆಯಿತು. ನಾನು ಇವಾಗ ಮನೆಗೆ ಹೋಗಿ ಫ್ರೆಶ್ ಆಗಿ ಬಂದೆ. ಎಷ್ಟು ಬಿಸಿಲು ಸೆಕೆ ಅಂತ ಅಂದರೆ ಹೇಳಬಾರ್ದು. ಸ್ಕಿನ್ನೆಲ್ಲ ಟ್ಯಾನ್ ಆಗ್ತಾ ಇದೆ ನಂದು. ಹಸುಗಳೆಲ್ಲ ಮನೆ ಹತ್ರ ಹೋಗ್ತಿದ್ದಾವೆ, ನಮ್ಮ ಚಿಕ್ಕಪ್ಪ ಹೊಡ್ಕೊಂಡು ಹೋಗ್ತಾ ಇದ್ದಾರೆ.
ನೀವಿಲ್ಲಿ ನೋಡ್ತಿರ್ಬೋದು, ನನ್ನ ತಮ್ಮ ತೋಟದಲ್ಲೆಲ್ಲ ಅಡಿಕೆ ಬಟ್ಟೆ ಬಿದ್ದಿರ್ತವಲ್ಲ, ಅವನ್ನ ಅವಾಗವಾಗ ತೆಗ್ದಾಕಿದ್ರೆ ಒಳ್ಳೇದು ಅಂತ ತೆಗ್ದಾಕ್ತಿದ್ದಾನೆ ಅವನೇ.
ಹಾ ಬಂತು ಬಿಡು. ಸಂಜೆ ಆಗಿದೆ ಈಗ ಆಲ್ಮೋಸ್ಟು ಆರು ಮುಕ್ಕಾಲು ಏಳು ಗಂಟೆ ಹತ್ತತ್ರ ಆಗಿದೆ. ಮನೆ ಹತ್ರ ಬಂದೆ. ಸಂಜೆ ವಾತಾವರಣ ಎಷ್ಟು ಚೆನ್ನಾಗಿದೆ ಅಲ್ಲ, ತಂಪಾಗಿ ಗಾಳಿ ಬೀಸ್ತಾ ಇದೆ. ಇವತ್ತಿನ ವ್ಲಾಗ್ ಇಷ್ಟೇ ಸ್ನೇಹಿತರೆ. ತುಂಬ ಜನ ವರ್ಕರ್ಸ್ ಬಂದಿರೋದ್ರಿಂದ ಮಾರ್ನಿಂಗ್ ಈ ರೀತಿ ಪಲಾವ್ ಮಾಡಿದ್ದೀನಿ, ತರಕಾರಿ ಎಲ್ಲ ಹಾಕಿ ಈಗ ಬಾಕ್ಸ್ಗೆ ಹಾಕೊಂಡು ತೊಗೊಂಡೋಗ್ತಾ ಇದ್ದೀನಿ ಕೊಡೋದಕ್ಕೆ. ತೋಟದ ಹತ್ರ ಬಂದೆ, ಟಿಫಿನ್ ತೊಗೊಂಬಂದು ಇಟ್ಟಿದ್ದೀನಿ ನೋಡಿ. ಗಾರೆ ಕೆಲಸದವರಿಗೆ ಟಿಫಿನ್ ತಂದಿರೋದು, ಪಲಾವ್ ಅಲ್ವಾ, ತೊಗೊಂಬಂದಿದ್ದೀನಿ. ಇನ್ನೊಬ್ರು ಇದ್ದಾರೆ, ತಿಂತಾರೆ. ಇವಾಗ ಹತ್ತು ಗಂಟೆ ಆಗಿದೆ, ಸ್ವಲ್ಪ ಲೇಟ್ ಆಗ್ಬಿಡ್ತು ಇವತ್ತು.
ಯಾಕೆ ಕಡಿಮೆ ಮಾಡ್ಕೊತಾರೆ? ಸ್ವಲ್ಪ ಕಡಿಮೆ.
ನೋಡೋಣ. ಹ್ಮ್ ಅದನ್ನ ಕಡಿಮೆ ಆತಂದ್ರ ಅದನ್ನ ಹಾಕೋಣ.
ಸಾಲಲ್ವಾ? ಹೋಗಿ ನಾನು ಮನೆಗೆ ಹೋಗಿ ಬರೋ ಹೊತ್ತಿಗೆ ತೊಟ್ಟಿನೇ ಕಟ್ಬಿಟ್ಟಿದ್ದಾರೆ ನೋಡಿ. ತಿಂಡಿ ಮಾಡ್ಕೊಂಡು ಬರೋ ಹೊತ್ತಿಗೆ ತೊಟ್ಟಿ ರೆಡಿಯಾಗಿದೆ. ವಾಶ್ ಮಾಡಿದಾಗ ಗಲೀಜು ನೀರೆಲ್ಲ ಹೋಗೋಕ್ಕಲ್ಲೊಂದು ವರ್ಕ್ ಕೂಡ ಕೊಟ್ಟಿದ್ದಾರೆ. ಈ ರೀತಿ ಆಗಿದೆ. ಬೆಡ್ಡಿಂಗ್ ರೆಡಿ ಮಾಡ್ಕೊತಾ ಇದ್ದಾರೆ ಇವತ್ತು.
ಇದಕ್ಕೆಲ್ಲ ನಮ್ಮ
ಹೊರಗಡೆ ಎಲ್ಲ ಪ್ಲಾಸ್ಟಿಂಗ್ ಮಾಡ್ತಾ ಇದ್ದಾರೆ.
ಮತ್ತೆ ಕೊಡ್ರಿ.
ಸೆಕೆಂಡ್ ಡೇ ಇದು. ಇವಾಗ ಮಧ್ಯಾಹ್ನ ಸುಮಾರು ಹತ್ತತ್ರ ಒಂದು ಹನ್ನೆರಡುವರೆ ಒಂದು ಗಂಟೆ ಆಗಿದೆ. ಮನೆ ಹತ್ರ ಎಲ್ಲ ಅಡಿಕೆ ಕೆಲಸ ಮುಗೀತು. ಇವಾಗ ಶುಂಠಿದೆಲ್ಲ ಕಳೆ ಕೀಳ್ಸೋಣ ಅಂದ್ಬಿಟ್ಟು ಬಂದಿದ್ದೀವಿ. ತೋರಿಸ್ತೀನಿ ನಿಮಗೆ, ಕೀಳ್ತಾ ಇದ್ದಾರೆ. ಇದೇ ಶುಂಠಿ ಹೊಲ ನೋಡಿ, ಕೆಲಸ ಮಾಡ್ತಿದ್ದಾರೆ. ಕಳೆ ತುಂಬ ಬೆಳೆದ್ಬಿಟ್ಟಿತ್ತು. ಕಳೆನಾಶಕ ಹೊಡೆದಿದ್ರು ಅಷ್ಟು ಅವಾಯ್ಡ್ ಆಗಿಲ್ಲ, ಹಾಗಾಗಿ ಕಳೆ ಕೀಳಿಸ್ತಾ ಇದ್ದೀವಿ. ಟೋಟಲ್ ಟೆನ್ ಮೆಂಬರ್ಸ್ ಇದ್ದಾರೆ.
ಈ ವರ್ಷದ ಕೆಲಸ ಇಷ್ಟು ಮಾಡಿದಾರೆ ರೀ.
ನಿಮ್ದು ಯಾವ ಊರು?
ನಮ್ದು ಹುಬ್ಳಿ.
ಎಲ್ಲಾರ್ದು ಹುಬ್ಳಿನೇನಾ?
ಎಲ್ಲಾರ್ದು ಹುಬ್ಳಿ ಅಲ್ರಿ, ಎಲ್ಲಾರ್ದು ಉತ್ತರ ಕರ್ನಾಟಕ, ಧಾರವಾಡ ಡಿಸ್ಟಿಕ್, ಹುಬ್ಳಿ, ಸಂಶಿ, ಕುಂದಗೋಳ ತಾಲೂಕು.
ಗ್ರಾಮದ
ನಿಮ್ ಕಡೆ ಯಾವ ಪ್ಲೇಸು ಬಹಳ ಜನಪ್ರಿಯ ರೀ?
ಆಮೇಲೆ ದೇವಸ್ಥಾನ ಸಿದ್ಧಾರೂಢ ಮಠ, ಮೂರ್ ಸಾವಿರ ಮಠ.
ಸಿದ್ಧಾರೂಢ ಮಠ. ಬೆಡ್ಡಿಂಗ್ ಕೆಲಸ ನಡೀತಾ ಇದೆ ಫ್ರೆಂಡ್ಸ್. ಫಿನಿಶಿಂಗ್ ಆಯ್ತಾಯ್ತಾ? ಇದ್ರ ಮೇಲೆ ಮತ್ತೆ ಕಾಂಕ್ರೀಟ್ ಬರಂಗಿಲ್ಲ?
ಇಲ್ಲ ಅಕ್ಕ, ಇಷ್ಟೇ ಇಷ್ಟೇ.
ಹೌದಾ?
ಕಾಂಕ್ರೀಟ್ ಬಂದ್ರೆ ನೈಸ್ ಆಗುತ್ತೆ, ಅದು ಕಾಲು ನಿಲ್ಲಕ್ಕಿಲ್ಲ.
ಕಟ್ಟು ಕಟ್ತೀವಣ್ಣ ಬೇಕಂದ್ರೆ ಸ್ವಲ್ಪ.
ಇವತ್ತಿನ ಈ ಒಂದು ಕೆಲಸ ಬೆಡ್ಡಿಂಗ್ ಹಾಕೋದ್ರ ಮೂಲಕ ಕಂಪ್ಲೀಟನ್ನು ಮಾಡಿದ್ರು. ನಾಳೆಯಿಂದ ಮತ್ತೆ ಇನ್ನೂ ಕೆಲಸ ಇದೆ.
ನಿಟ್ಟೂರಲ್ಲಿ, ನಮ್ಮೂರಿನ ಸಮೀಪ ನಿಟ್ಟೂರು ಅಂತ ಇದೆ, ಅಲ್ಲಿ ಸೆಂಟ್ರಲ್ ಪಬ್ಲಿಕ್ ಸ್ಕೂಲ್ ಅಂದ್ಬಿಟ್ಟು ಪ್ರಚಾರ ಮಾಡ್ತಿದ್ದಾರೆ. ಸರ್ ನಿಮ್ಮ ಹೆಸರು?
ಶಾಂತಕುಮಾರ್ ಅಂತ ಮೇಡಮ್.
ನಿಮ್ಮ ಹೆಸರು?
ರಘು ಅಂತ.
ಎಲ್ಲ ಊರಲ್ಲೆಲ್ಲ ಪ್ರಚಾರ ಮಾಡ್ತಿದ್ದೀರಾ.
ಹೌದೌದು.
ಹೌದು ಮೇಡಮ್ ಅವರೇ.
ತಿಂಡಿ ತಿನ್ಸಕ್ಕೆ ಅಂದ್ಬಿಟ್ಟು ನಮ್ಮ ತೋಟದ ಹತ್ರ ನಿಲ್ಸಿದ್ರಲ್ಲ, ಹಾಗಾಗಿ ನಾನು ಮಾತಾಡಿಸ್ತಿದ್ದೀನಿ. ನನ್ನ ತಮ್ಮನ ಮಗಳು ಮನು ಇದೇ ಸ್ಕೂಲಿಗೆ ಹೋಗೋದು, ನಿಟ್ಟೂರಲ್ಲಿ ಇದೆ.
ಎಲ್ ಕೆ
ಇಂದ ಮೇಡಮ್ ಅವರೇ
ಹಾ,
ಜಿಯಿಂದ ಏಯ್ಟ್ವರೆಗೂ ಇದೆ.
ಏಯ್ತ್ವರೆಗೂ ಐತೆ.
ಓಕೆ ಓಕೆ
ಪಾಠ ಮಾತ್ರ ಮೇಡಮ್ ಅವರೇ ನೀಟಾಗಿ ಪಾಠ ಮಾಡ್ತಾರೆ.
ಓಕೆ
ಟೀಚರ್ಸ್ ಎಲ್ಲ ಒಳ್ಳೆಯವರು, ಎಲ್ಲ ಎಜುಕೇಶನ್ ಮಾಡಿರೋರೆ.
okay. So ನಿಮಗೆ ಪ್ರಚಾರ ಕಾರ್ಯನ ಕೊಟ್ಟಿದ್ದಾರೆ.
ಹಾಂ, ಪ್ರಚಾರ
ಹೌದೌದು, ನಮಗೆ ಪ್ರಚಾರ ಕಾರ್ಯ ಕೊಟ್ಟಿದ್ದಾರೆ ಸ್ಕೂಲ್ ಓಪನ್ ಆಗೋವರೆಗೂ.
ಸುತ್ತಮುತ್ತ ಎಷ್ಟು ಹಳ್ಳಿಲಿ ಪ್ರಚಾರ ಮಾಡ್ತಿದ್ದೀರಾ?
ಮೇಡಮ್ ಅವರೇ, ಆ ನಿಟ್ಟೂರ್ ಬಿಟ್ರು ಮೇಡಮ್ ಅವರೇ ಕಡಿಮೆ ಅಂದ್ರೆ ಒಂದು ಒಂಬತ್ತು ಹತ್ತು ಊರ್ಗೆ ಹೋಗ್ತೀವಿ ಮೇಡಮ್ ಅವರೇ.
ಹ್ಮ್, ಡೈಲಿ?
ಡೈಲಿ
ಹಾಂ, ಡೈಲಿ ಎಲ್ಲ.
ಓಕೆ ಓಕೆ. ಏನ್ ಮನ್ ಮನೆಗೆಲ್ಲ ಹೋಗೋದು, ಏನ್ ಪಾಂಪ್ಲೆಟ್ಸ್
ಹಾಂ,
ಇದೆಲ್ಲ ಕೊಟ್ಟಿದ್ದೀವಿ, ಮನ್ ಮನೆಗೆಲ್ಲ
ಕೊಡ್ಬೋದಾ?
ಕೊಡ್ತೀವಿ ಮೇಡಮ್ ಅವರೇ. ಮನೆ ಮನೆಗೆ ಹೋಗಿ ಎಲ್ಲ ಪಾಂಪ್ಲೆಕ್ಸ್ ಕೊಡ್ತೀವಿ ಮೇಡಮ್ ಅವರೇ.
ಹೋಗಿ ಕೊಟ್ಟಿದ್ದೀವಿ ಇದನ್ನ.
ಓಕೆ.
ಅರೆ ಆಟದ ಸಾಮಾನು ಎಲ್ಲ ಐತೆ ಇವಾಗ, ಅದೊಂಚೂರು ರೆಡಿ ಮಾಡಬೇಕು ಮೇಡಮ್ ಅವರೇ.
ಹಾ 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 ಹಾ.
ಕಳೆನಾಶಕ ಹೊಡೆದು ಒಂಚೂರು ರೆಡಿ ಮಾಡ್ತೀವಿ ಮೇಡಮ್ ಅವರೇ ಹುಲ್ಲು.
ಆಟದ ಮೈದಾನನ?
ಆಟದ
ಹಾಂ, ಐತೆ ಮೇಡಮ್ ಅವರೇ.
Okay okay.
ಮತ್ತೆ ಸ್ವಿಮ್ಮಿಂಗ್ ಪೂಲ್ ಮಾಡೋಕ್ಕೂ ಸ್ಕೆಚ್ ಹಾಕಿದ್ದಾರೆ ಮೇಡಮ್ ಅವರೇ.
ಈ ವರ್ಷ ಅದು ಆಗುತ್ತೆ.
ಹಾಂ, ಈ ವರ್ಷ
ಸುತ್ತಮುತ್ತ ಹಳ್ಳಿ ಮಕ್ಳಿಗೆ ಬಹಳ ಉಪಯೋಗ ಅಲ್ವಾ?
ಹಾಂ ಉಪಯೋಗ ಮೇಡಮ್ ಅವರೇ.
ಹೌದೌದೌದು.
ಒಳ್ಳೆ ಸೆಂಟ್ರಲ್ ಐತೆ ಮೇಡಮ್ ಅವರೇ.
ಹಾ ಹಾ ಹಾ.
ಒಳ್ಳೆ ನೀಟಾಗಿ ಪಾಠನೂ ಮಾಡ್ತಾರೆ ಮೇಡಮ್ ಅವರೇ. ಒಳ್ಳೆ ಎಜುಕೇಶನ್ ಐತೆ.
ಓಕೆ ಓಕೆ
ಟೀಚರ್ ಒಳ್ಳೆಯವರು, ಓನರ್ಗಳು ಒಳ್ಳೆಯವರು ಮೇಡಮ್ ಅವರೇ.
ಓಕೆ.
ಹಾಂ
ನೋಡಿ, ಇದೆ ಸೆಂಟ್ರಲ್ ಪಬ್ಲಿಕ್ ಸ್ಕೂಲ್ ಅಂದ್ಬಿಟ್ಟು. ಸುತ್ತಮುತ್ತ ಹಳ್ಳಿ ಅವ್ರು ಯಾರು ಈ ವ್ಲಾಗ್ ನೋಡಿ ಕಾಂಟ್ಯಾಕ್ಟ್ ಮಾಡೋದಾದ್ರೆ ಫೋನ್ ನಂಬರ್ ಕೂಡ ಈ ರೀತಿ ತೋರಿಸ್ತಾ ಇದ್ದೀನಿ. ಸೊ ಇದೇನು ಯಾವುದೇ ರೀತಿ ಸ್ಪಾನ್ಸರ್ ವಿಡಿಯೋ ಅಲ್ಲ. ನಮ್ಮ ಮನು ಸ್ಕೂಲು ಮತ್ತೆ ಇಲ್ಲಿ ಪಕ್ಕದ ಹಳ್ಳಿಯಲ್ಲಿ ಇರ್ತಕ್ಕಂಥ ಸ್ಕೂಲು.
ಹಾಂ, ಓಕೆ ಮೇಡಮ್.
ಎಜುಕೇಶನ್ ದೃಷ್ಟಿಯಲ್ಲಿ ಹಾಸನಕ್ಕೆ ನಮ್ಮೂರಿನಿಂದ ಸುಮಾರು ಒಂದು ಇಪ್ಪತ್ತೆರಡು ಕಿಲೋಮೀಟರ್ ಆಗುತ್ತೆ. ಡೈಲಿ ಅಪ್ ಅಂಡ್ ಡೌನ್ ಮಾಡೋದು ಅಂದ್ರೆ ಹಳ್ಳಿ ಮಕ್ಕಳಿಗೆ ತುಂಬಾನೇ ಕಷ್ಟ ಅಂತಾನೆ ಹೇಳ್ಬೋದು. ಅಂತಹ ಸಾಕಷ್ಟು ಮಕ್ಕಳಿಗೆ ಈ ಒಂದು ಸ್ಕೂಲು ಉಪಯೋಗ ಆಗುತ್ತೆ ಅಂತಾನೆ ಹೇಳ್ಬೋದು.
ಮೇಡಮ್
ಒಳ್ಳೆ ರೀತಿಲಿ ನಡೀಲಿ, ಮಕ್ಕಳಿಗೆಲ್ಲ ಒಳ್ಳೇದಾಗ್ಲಿ.
ಅವರೇ ಆಯಿತು ಮೇಡಮ್ ಅವರೇ.
ಓಕೆ.
ಹಾಂ.
ಕುರಿ ಮಟನ್ ಸಾಂಬಾರು ನೈಟ್ ಊಟಕ್ಕೆ ಮಾಡಿದ್ದೀನಿ, ನಾನೇ ಮಾಡಿದ್ದು. ಈ ರೀತಿ ರಾಗಿ ಮುದ್ದೆ ಸಾಂಬಾರು ಮತ್ತು ಕುರಿ ಮಟನ್ ಸಾಂಬಾರು ತುಂಬಾ ಚೆನ್ನಾಗಿ ಬಂದಿದೆ. ನಾನೇನು ವಿಡಿಯೋ ಮಾಡಿಲ್ಲ, ಬಟ್ ಊಟ ಮಾಡೋಕ್ಕೆ ಮುಂಚೆ ನಿಮ್ಗೊಂದು ಕ್ಲಿಪ್ಪಿಂಗನ್ನು ತೋರಿಸ್ತಾ ಇದ್ದೀನಿ.
ನೋಡಿದ್ರಲ್ಲ.
ಸ್ನೇಹಿತರೆ, ಇವತ್ತಿನ ವ್ಲಾಗ್ ನಿಮಗೆ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಚಾನಲ್ಗೆ ಹೊಸಬ್ರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ.